ಮೈಸೂರಿನ ದೇವರಾಜ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಭರ್ಜರಿ ಕಾರ್ಯಾಚರಣೆ ಮಾಡಿರುವಂಥದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಬರೋಬ್ಬರಿ 25ಕ್ಕೂ ಹೆಚ್ಚು ಆಕ್ಟಿವಾ ಗಾಡಿಗಳನ್ನು ಈಗಾಗಲೇ ಏನು ದೇವರಾಜ ಸ್ಟೇಷನ್ ಲಿಮಿಟ್ಸ್ ಅಥವಾ ಸುತ್ತಮುತ್ತ ಏನು ಗಾಡಿಗಳು ಕಳ್ಳತನ ಆಗಿತ್ತು, ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ 25 ಗಾಡಿಗಳನ್ನು ಈಗಾಗಲೇ ವಶಕ್ಕೆ ಪಡೆದಿರುವಂಥದ್ದು. ಚಾಮರಾಜನಗರ ಮೂಲದ ವ್ಯಕ್ತಿಯೋರ್ವ ಈ ಒಂದು ಕೆಲಸ ಮಾಡ್ತಿದ್ದ ಅಂತೇಳಿ ಪೊಲೀಸರು ಮಾಹಿತಿ ಕೊಟ್ಟಿರುವಂಥದ್ದು. ಅಂದರೆ ಬರೋಬ್ಬರಿ 25 ಆಕ್ಟಿವಾ ಅಂದರೆ ಮಾಸ್ಟರ್ ಕೀನ ಮಾಡಿಸ್ಕೊಂಡಿದ್ದ ಆಕ್ಟಿವಾ ಮಾಸ್ಟರ್ ಕೀ. ಸೊ ಹೀಗಾಗಿ ಬರೀ ಆಕ್ಟಿವಾ ಗಾಡಿಗಳನ್ನೇ ಕದಿಯುವಂಥ ಕೆಲಸ ಮಾಡ್ತಿದ್ದ ಅಂತೇಳಿ ಪೊಲೀಸರು ಕೂಡ ಮಾಹಿತಿ ಕೊಟ್ಟಿರುವಂಥದ್ದು. ಈ ಗಾಡಿ ಕದ್ದಂಥ ಸಂದರ್ಭದಲ್ಲಿ ಕದ್ದ ನಂತರ ಚಾಮರಾಜನಗರಕ್ಕೆ ತೆಗೆದುಕೊಂಡೋಗಿ ಬರೀ ಕೇವಲ 6,000 7,000ಕ್ಕೆ ಮಾರುವಂಥ ಕೆಲಸ ಮಾಡ್ತಿದ್ದ ಅಂತೇಳಿ ಪೊಲೀಸರು ಕೂಡ ಮಾಹಿತಿ ಕೊಟ್ಟಿರುವಂಥದ್ದು. ಇನ್ನು ಗಾಡಿ ಕಳೆದುಕೊಂಡಿರುವಂತಹ ವ್ಯಕ್ತಿ ನಮ್ಮ ಒಟ್ಟಿಗೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಯಾವಾಗ ಗಾಡಿ ಕಳೆದುಕೊಂಡ್ರಿ, ಯಾವಾಗ ಸಿಕ್ತು?
ಮಾರ್ಚ್ 26ರಲ್ಲಿ ದೇವರಾಜ ಮಾರ್ಕೆಟ್ ಹತ್ರ ನಿಲ್ಲಿಸಿದೆ ಸರ್. 7:30 ನಿಲ್ಲಿಸಿದ್ದು. ಪುನಃ ಸಾಯಂಕಾಲ 8 ಬಂದು ಮುಕ್ಕಾಲು 1 ಅವರ್ ನೋಡ್ಕೊಂಡ್ಬಂದು ಗಾಡಿ ಇರಲಿಲ್ಲ ಸರ್. ಅದು ಅಲ್ಲೇ ಸ್ಟೇಷನ್, ದೇವರಾಜ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದೆ ಸರ್. ಅವ್ರು ಬೇಗನೆ ಹುಡುಕಿ ಕೊಟ್ಟಿದ್ದಾರೆ ಸರ್. ದೇವರಾಜ ಸ್ಟೇಷನ್ ಅವ್ರಿಗೆ ಭಾಳ ಧನ್ಯವಾದಗಳು ಹೇಳ್ಬೇಕು ಸರ್.
ಸೊ ಅಂದರೆ ಯಾವುದು ಗಾಡಿ ಸರ್, ಯಾವ ಮಾಡಲು ಗಾಡಿ?
2012 ಸರ್, ಹೋಂಡಾ ಆಕ್ಟಿವ್ 2000 ಬ್ಲ್ಯಾಕ್ ಕಲರು. ನಾವು ಒಂದೇ ಸಲ ದೇವರಾಜ ಸ್ಟೇಷನ್ಗೆ ಹೋಯ್ದಲ್ಲಿ ಹೋಗಿರಲಿಲ್ಲ, ಅವರನ್ನೇ ಫೋನ್ ಮಾಡಿದ್ದು ಸರ್ ಲಾಸ್ಟ್ ಟೈಮ್.
ಪೊಲೀಸರ ಕೆಲಸ ಖುಷಿ ಆಗ್ತಾ ಇದೆ.
ಭಾಳ ಖುಷಿ ಆಗುತ್ತೆ ಸರ್ ಅದು. ಅದು ದೇವರಾಜ ಸ್ಟೇಷನ್ ಅಂದರೆ ಶಿವರಾಜರು, ಸುನಿಲ್ ಅವರು, ಇನ್ಸ್ಪೆಕ್ಟರ್ ಸರು, ಮಂಜುನಾಥ್ ಅವರು, ಭಾಳ ಖುಷಿ ಆಗುತ್ತೆ ಸರ್ ಅದು.
ಏನು ಕಲ್ತ್ರಿ ಸರ್ ಈಗ ಇದರಿಂದ? ಗಾಡಿ ಕಳ್ಳತನ ಆಗೋಯ್ತು, ಏಕಾಏಕಿ ಎಲ್ಲಿ ನಿಲ್ಲಿಸ್ಬೇಕು ಹೇಗೆ ಅಂತ?
ಅದು ಭಾಳ ಪಾಠ ಕಲ್ತೇನೆ ಸರ್. ಎಲ್ಲಿ ಡಬಲ್ ಲಾಕ್ ಹಾಕ್ಬೇಕಾ, ಏನು ಹಾಕ್ಬೇಕು ಅನ್ನೋದು ಎಲ್ಲ ಗೊತ್ತಾಗುತ್ತೆ ಸರ್ ಈಗ.
Okay sir. So ಇವಿಷ್ಟು ಗಾಡಿ ಕಳೆದುಕೊಂಡಂತಹ ವ್ಯಕ್ತಿ ಮಾತಾಗಿರುವಂಥದ್ದು. ಅಂತಂದರೆ ಪೊಲೀಸರು ಹೇಳಿದ ಒಂದು ಕೆಲವೇ ದಿನಗಳಲ್ಲಿ ಗಾಡಿಯನ್ನು ಹುಡ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ. ಗಾಡಿಯನ್ನು ಹುಡುಕಿ ನಮಗೆ ಕೊಟ್ಟಿರುವಂಥ ಕೆಲಸ ಮಾಡಿದ್ದಾರೆ. ಸೊ ಪೊಲೀಸರಿಗೂ ಕೂಡ ಧನ್ಯವಾದ ತಿಳಿಸ್ತೀನಿ ಅನ್ನೋದು ಇವರು ಮಾತಾಗಿರುವಂಥದ್ದು.